ವೀಕ್ಷಕರೇ, ಅದು 1998ರ ಜೂನ್ 3ನೇ ತಾರೀಕು ಬೆಳಗಿನ ಸಮಯ. ಒಂದು ಜರ್ಮನ್ ಕುಟುಂಬ ಕಾಫಿಯನ್ನ ಕುಡಿತಾ ತಮ್ಮ ರೈಲಿನ ಪ್ರಯಾಣವನ್ನ ಆನಂದಿಸ್ತಾ ಇದ್ರು. ಆ ಒಂದು ಹೈ ಸ್ಪೀಡ್ ರೈಲು ಮ್ಯೂನಿಕ್ನಿಂದ ಹ್ಯಾಂಬರ್ಗ್ ಕಡೆಗೆ ಹೋಗ್ತಿತ್ತು. ಬೆಳಗ್ಗೆ ಸುಮಾರು 10:30 ಆಗಿತ್ತು. ಅಲ್ಲಿವರೆಗೂ ಎಲ್ಲ ಕೂಡ ಚೆನ್ನಾಗಿತ್ತು. ಆದ್ರೆ ಕೇವಲ 12 ನಿಮಿಷಗಳ ನಂತರ ಇದ್ದಕ್ಕಿದ್ದಂತೆ ಕಾಲಿನ ಕೆಳಗಿಂದ ಒಂದು ಕಬ್ಬಿಣದ ತುಂಡು ಆ ಫ್ಲೋರ್ ಅನ್ನ ಛಿದ್ರ ಮಾಡಿ ಹೊರಬರುತ್ತೆ. ಇದನ್ನು ಗಮನಿಸಿದಂತ ಕುಟುಂಬದವರು ಬಹಳ ಭಯಭೀತರಾಗ್ತಾರೆ. ಆ ಒಂದು ಕಬ್ಬಿಣದ ತುಂಡು ನೇರವಾಗಿ ಅವರು ಕೂತಿರುವಂತಹ ಸೀಟುಗಳ ಮಧ್ಯದಿಂದನೇ ಹೊರಬಂದಿತ್ತು. ಆದ್ರೆ ಇದು ಕೇವಲ ಪ್ರಾರಂಭ ಮಾತ್ರ. ಜರ್ಮನ್ ಹೈಸ್ಪೀಡ್ ರೈಲುಗಳ ಇತಿಹಾಸದಲ್ಲಿನ ಅತ್ಯಂತ ಭಯಾನಕ ಅಪಘಾತದ ಆರಂಭ. 1950ರ ದಶಕದ ಕೊನೆಯಲ್ಲಿ ಜಪಾನ್ ತನ್ನ ಶಿಂಕಾನ್ಸೆನ್ ಅಂದ್ರೆ ಬುಲೆಟ್ ರೈಲು ಮೂಲಕ ವಿಶ್ವದ ಮೊದಲ ಹೈಸ್ಪೀಡ್ ರೈಲನ್ನು ಶುರು ಮಾಡಿ ಜಗತ್ತನ್ನೇ ಆಶ್ಚರ್ಯಕ್ಕೆ ಒಳಗಾಗಿಸಿತ್ತು. ಈ ಒಂದು ರೈಲು ದೇಶದ ವಿವಿಧ ನಗರಗಳನ್ನ ಸಂಪರ್ಕಿಸ್ತಿತ್ತು, ಅತ್ಯಂತ ವೇಗವಾಗಿ ಸಂಚಾರ ಮಾಡ್ತಿತ್ತು. ಜಪಾನ್ ಅನ್ನು ನೋಡಿ ಫ್ರಾನ್ಸ್ ಮತ್ತು ಇಟಲಿ ಕೂಡ ತಮ್ಮ ಹೈ ಸ್ಪೀಡ್ ಟ್ರೈನ್ ಇನ್ಫ್ರಾಸ್ಟ್ರಕ್ಚರ್ ಅನ್ನ ನಿರ್ಮಿಸ್ತಾರೆ. ಜರ್ಮನ್ ಕೂಡ ತಾನೇನು ಕಮ್ಮಿ ಇಲ್ಲ ಅಂತ ತನ್ನದೇ ಆದಂತಹ ಒಂದು ಹೈ ಸ್ಪೀಡ್ ಟ್ರೈನ್ ಪ್ರಾಜೆಕ್ಟ್ ಅನ್ನ ಶುರು ಮಾಡುತ್ತೆ. ಅದಕ್ಕೆ ಐಸ್ ಅಂದ್ರೆ ಇಂಟರ್ಸಿಟಿ ಎಕ್ಸ್ಪ್ರೆಸ್ ಅಂತ ಹೆಸರಿಡ್ತಾರೆ. 1980ರಲ್ಲಿ ಈ ಒಂದು ರೈಲುಗಳನ್ನ ಸಾರ್ವಜನಿಕರಿಗೆ ಪರಿಚಯ ಮಾಡಿದಾಗ ಈ ರೈಲುಗಳು ಭವಿಷ್ಯದಲ್ಲಿ ದೊಡ್ಡ ಮೈಲಿಗಲ್ಲುಗಳನ್ನ ಸಾಧಿಸ್ತವೆ ಅಂತ ಎಲ್ಲರೂ ಕೂಡ ನಂಬಿದ್ರು. ಏರೋಡೈನಾಮಿಕ್ ಡಿಸೈನ್, ಮಾಡರ್ನ್ ಕಂಪ್ಯೂಟರ್ ಬಳಕೆ ಮತ್ತೆ ಅದ್ಭುತವಾಗಿ ಕಂಫರ್ಟಬಲ್ ಟ್ರಾವೆಲ್ ಇವೆಲ್ಲವನ್ನು ಕೂಡ ಪರಿಚಯಿಸಿತ್ತು. ಆದರೆ ಪ್ರತಿಯೊಂದು ಪರಿಪೂರ್ಣ ವ್ಯವಸ್ಥೆ ಒಳಗೆ ಒಂದು ಕಣ್ಣಿಗೆ ಕಾಣದಂತ ಸಮಸ್ಯೆ ಮತ್ತು ದುರ್ಬಲತೆ ಇದ್ದೇ ಇರುತ್ತೆ. ಈ ICE ರೈಲುಗಳ ದುರ್ಬಲತೆ ಅದರ ಚಕ್ರಗಳು. ಈ ಐಸ್ ಜನರೇಷನ್ ಟ್ರಾನ್ಸ್ಗಳ ವೀಲ್ಸ್ಗಳು ಮೊದಲಿಗೆ ಮೋನೋಬ್ಲಾಕ್ ಡಿಸೈನ್ ಅಲ್ಲಿ ಮಾಡಲಾಗಿತ್ತು. ಅಂದ್ರೆ ಸಂಪೂರ್ಣ ಚಕ್ರವನ್ನ ಒಂದೇ ಒಂದು ಗಟ್ಟಿಯಾದಂತಹ ಸ್ಟೀಲ್ ಪೀಸ್ ನಿಂದ ತಯಾರು ಮಾಡಲಾಗಿತ್ತು. ಇದು ಸ್ಟ್ರಾಂಗ್, ಚೀಪ್ ಮತ್ತು ರಿಲಯಬಲ್ ಆಗಿತ್ತು. ಆದ್ರೆ ಆ ಮೋನೋಬ್ಲಾಕ್ ವೀಲ್ ನಲ್ಲಿ ಒಂದು ಸಮಸ್ಯೆ ಕಂಡುಬರುತ್ತೆ. ಕೆಲವು ವರ್ಷಗಳ ನಂತರ ಪ್ರಯಾಣಿಕರು ಆ ಒಂದು ವಿಚಾರದ ಕುರಿತು ದೂರನ್ನ ಕೊಡ್ತಾರೆ. ರೈಲು ಹೈ ಸ್ಪೀಡ್ ನಲ್ಲಿ ಸಂಚಾರ ಮಾಡ್ತಿರ್ಬೇಕಾದ್ರೆ ವಿಚಿತ್ರವಾದಂತಹ ಕಂಪನ ಅಂದ್ರೆ ವೈಬ್ರೇಷನ್ ಉಂಟಾಗ್ತಿತ್ತು. ಆಹಾರ ಸೇವೆ ನೀಡುವಂತಹ ಬಫೆ ಕಾರ್ನಲ್ಲಿ ಇಟ್ಟಿದಂತಹ ಗ್ಲಾಸ್ಗಳು, ಚಮಚಗಳು ಆ ಒಂದು ಕಂಪನಗಳ ಕಾರಣಕ್ಕೆ ಶಬ್ದವನ್ನ ಮಾಡುವಷ್ಟರ ಮಟ್ಟಿಗೆ ವೈಬ್ರೇಟ್ ಆಗ್ತಿದ್ವು. ಈ ಒಂದು ಕಂಪನಗಳು ಮತ್ತು ಶಬ್ದಗಳು ಪ್ರಯಾಣವನ್ನ ತುಂಬಾ ಅನ್ಕಂಫರ್ಟಬಲ್ ಮಾಡ್ತಿದ್ವು. ಕೊನೆಗೆ ಇಂಜಿನಿಯರ್ಗಳು ಪರಿಶೀಲನೆ ಮಾಡಿದಾಗ ಈ ಒಂದು ಸಮಸ್ಯೆಗೆ ಮುಖ್ಯ ಕಾರಣ ರೈಲಿನ ಚಕ್ರಗಳು ಅಂತ ಗೊತ್ತಾಗುತ್ತೆ. ಮೋನೋಬ್ಲಾಕ್ ಚಕ್ರಗಳು ಒಂದೇ ಉಕ್ಕಿನ ತುಂಡಿನಿಂದ ಮಾಡಲ್ಪಟ್ಟಿದ್ರು ಮತ್ತೆ ಎಲ್ಲ ದಿಕ್ಕಿನಿಂದ ಸಮಬಲ ಆಗಿದ್ರು ಕೂಡ ಚಕ್ರದ ಒಂದೇ ಒಂದು ಬದಿಯಲ್ಲಿ ಕೇವಲ 5 ಗ್ರಾಂ ತೂಕ ಹೆಚ್ಚಾದ್ರೂ ಕೂಡ ಆ ಒಂದು ಹೆಚ್ಚುವರಿ ತೂಕದ ವ್ಯತ್ಯಾಸ ಚಕ್ರದಲ್ಲಿ ಅಸಮತೋಲನದಿಂದ ಕಂಪನವನ್ನ ಉಂಟು ಮಾಡ್ತಿದ್ವು. ಹೈ ಸ್ಪೀಡ್ ನಲ್ಲಿ ಓಡೋದ್ರಿಂದ ಉಂಟಾಗುವಂತಹ ಘರ್ಷಣೆ ಪರಿಣಾಮವಾಗಿ ಮೋನೋಬ್ಲಾಕ್ಗಳ ಚಕ್ರಗಳ ಕೆಲವು ಭಾಗಗಳು ಅಸಮಾನವಾಗಿ ಘಾಸಿಗೊಳ್ತಾ ಇದ್ದದ್ದು ಕಂಡುಬರುತ್ತೆ. ಆದ್ರೆ ಈ ಚಕ್ರಗಳನ್ನ ಬದಲಿಸೋದು ಸುಲಭ ಅಲ್ಲ, ಮತ್ತೆ ದುಬಾರಿ ಕೂಡ ಹೌದು. ಹೀಗಾಗಿನೇ ಜರ್ಮನ್ನ ಇಂಜಿನಿಯರ್ಗಳು ಐಸಿಇ ರೈಲುಗಳ ಈ ಒಂದು ಸಮಸ್ಯೆಗೆ ಹೊಸ ಪರಿಹಾರವನ್ನ ಕಂಡುಕೊಳ್ತಾರೆ. ಅದೇ ರೆಸಿಲಿಯಂಟ್ ವೀಲ್ಸ್. ಈ ರೆಸಿಲಿಯಂಟ್ ಚಕ್ರಗಳ ವಿಶೇಷತೆ ಏನು ಅಂದ್ರೆ ಅವು ಒಂದೇ ತುಂಡಲ್ಲಿ ಅಂದ್ರೆ ಒಂದ್ ಪೀಸಲ್ಲಿ ತಯಾರಾಗಿರ್ಲಿಲ್ಲ. ಒಳಗಿನ ರಿಂಗ್ ಬೇರೆ, ಹೊರಗಿನ ಭಾಗವೂ ಬೇರೆ. ಹೊರಗಿನ ಭಾಗ ಮತ್ತು ಒಳಗಿನ ಭಾಗ ಬೇರೆ ಬೇರೆ ತುಂಡುಗಳಲ್ಲಿ ತಯಾರಾಗಿತ್ತು. ಇವೆರಡರ ಮಧ್ಯದಲ್ಲಿ ರಬ್ಬರ್ನ ಒಂದು ರಿಂಗ್ ಅನ್ನ ಹಾಕಲಾಗಿತ್ತು. ಅದು ವೈಬ್ರೇಷನ್ ಅನ್ನ ಅಬ್ಸರ್ವ್ ಮಾಡ್ತಿತ್ತು. ಈ ಒಂದು ಡಿಸೈನ್ ಅನ್ನ ಬಳಸುವಂತ ಮುಖ್ಯ ಕಾರಣ ಏನು ಅಂದ್ರೆ ಹೊರಗಿನ ವೀಲ್ ಘಾಸಿಗೊಂಡ್ರೆ ಆ ಒಂದು ಭಾಗವನ್ನ ಮಾತ್ರ ಬದಲಿಸಬಹುದು, ಸಂಪೂರ್ಣ ಚಕ್ರವನ್ನೇ ಬದಲಿಸುವಂತ ಅವಶ್ಯಕತೆ ಇರೋದಿಲ್ಲ. ಆದ್ರೆ ಸಮಸ್ಯೆ ಏನಪ್ಪಾ ಅಂದ್ರೆ ಆ ಒಂದು ಸಮಯದಲ್ಲಿ ಜರ್ಮನಿಯ ಟ್ರಾಮ್ಸ್ಗಳಲ್ಲೂ ಕೂಡ ಇದೇ ಒಂದು ಡಿಸೈನ್ ಅನ್ನ ಬಳಸಲಾಗ್ತಿತ್ತು. ಆದ್ರೆ ಈ ಟ್ರಾಮ್ಗಳು ಕೇವಲ ಗಂಟೆಗೆ 30 ಕಿಲೋಮೀಟರ್ ವೇಗದಲ್ಲಿ ಓಡ್ತವೆ. ಆದ್ರೆ ಈ ಐಸ್ ಟ್ರೈನ್ ಅನ್ನ ಗಂಟೆಗೆ 250 ಕಿಲೋಮೀಟರ್ ವೇಗದಲ್ಲಿ ಓಡಿಸಬೇಕಾಗಿತ್ತು. ಇದು ದೊಡ್ಡ ಸಮಸ್ಯೆ ಆಗಿತ್ತು. ಆದ್ರೆ ಆ ಒಂದು ಸಮಯದಲ್ಲಿ ಯಾರು ಕೂಡ ಇದಕ್ಕೆ ಗಮನವನ್ನು ವಹಿಸದೆ ನಿರ್ಲಕ್ಷ್ಯವನ್ನ ಮಾಡ್ತಾರೆ. ಎಕ್ಸಿಕ್ಯೂಟಿವ್ಸ್ ಯಾವುದೇ ಟೆಸ್ಟಿಂಗ್ ಇಲ್ಲದೆ ಈ ರೆಸಿಡೆಂಟ್ ವೀಲ್ಸ್ ನ ಡಿಸೈನ್ ಅನ್ನ ಅಪ್ರೂವ್ ಮಾಡ್ತಾರೆ. ನಂತರ 1992ರಲ್ಲಿ ಎಲ್ಲ ಹೈ ಸ್ಪೀಡ್ ಟ್ರೈನ್ಗಳಿಗೆ ಈ ಒಂದು ಹೊಸ ವೀಲ್ಗಳನ್ನ ಅಳವಡಿಕೆ ಮಾಡ್ತಾರೆ. ಕೆಲವು ವರ್ಷದವರೆಗೂ ಎಲ್ಲ ಕೂಡ ಚೆನ್ನಾಗೇನೆ ನಡೀತಿತ್ತು. ಆದ್ರೆ 1992ರಲ್ಲಿ ಹ್ಯಾನೋವರ್ನ ಟ್ರಾಮ್ ಕಂಪನಿ ಉಸ್ಟ್ರಾ ಒಂದು ಶಾಕಿಂಗ್ ವಿಷಯವನ್ನ ಕಂಡುಹಿಡಿಯುತ್ತೆ. ತಮ್ಮ ಟ್ರಾಮ್ನ ವೀಲ್ಸ್ಗಳಲ್ಲಿ ಕೆಲವು ಕ್ರ್ಯಾಕ್ಗಳು ಕಾಣಿಸ್ಕೊಂಡಿದ್ದು. ಅವು ಆ ಕ್ರ್ಯಾಕ್ ಆಗಿದ್ದಂತಹ ಭಾಗವನ್ನ ಬದಲಾಯಿಸಿ ಸುರಕ್ಷತೆಗಾಗಿ ಜರ್ಮನಿಯ ನ್ಯಾಷನಲ್ ರೈಲ್ವೆ ಕಂಪನಿಗೆ ಈ ಒಂದು ವಿಚಾರವನ್ನ ತಿಳಿಸ್ತಾರೆ. ಆದ್ರೆ ಆ ಒಂದು ಸಮಯದಲ್ಲಿ ಐಸ್ ಟ್ರೈನ್ ನಲ್ಲಿ ಯಾವುದೇ ವೈಬ್ರೇಷನ್ ಅಥವಾ ಕಂಪ್ಲೇಂಟ್ ಇರಲಿಲ್ಲ. ಹೀಗಾಗಿ ನ್ಯಾಷನಲ್ ರೈಲ್ವೆ ಕಂಪನಿ ಆ ಒಂದು ವಾರ್ನಿಂಗ್ ಅನ್ನ ನಿರ್ಲಕ್ಷಿಸುತ್ತೆ. ಕೇವಲ ಒಂದು ವರ್ಷದ ನಂತರ ಅಂದ್ರೆ 1998ರ ಜೂನ್ 3ನೇ ತಾರೀಕು ಎಲ್ಲವೂ ಕೂಡ ಸಂಪೂರ್ಣವಾಗಿ ಬದಲಾಗಿ ಹೋಗುತ್ತೆ. ಬೆಳಗ್ಗೆ ಸುಮಾರು 10:30ಕ್ಕೆ ಐಸ್ ಟ್ರೈನ್ ಹ್ಯಾನೋವರ್ ಸ್ಟೇಷನ್ ಇಂದ ಹ್ಯಾಂಬರ್ಗ್ ಕಡೆಗೆ ಹೊರಟಿತ್ತು. ರೈಲ್ನಲ್ಲಿ ಒಟ್ಟು 14 ಕೋಚ್ಗಳು ಇದ್ವು, 2 ಪವರ್ ಕಾರ್ಸ್ ಮತ್ತೆ 12 ಪ್ಯಾಸೆಂಜರ್ ಕೋಚಸ್. ಒಳಗೆ ಸುಮಾರು 287 ಪ್ಯಾಸೆಂಜರ್ಗಳು ಮತ್ತು 8 ಕ್ರೂ ಮೆಂಬರ್ಸ್ಗಳು ಇದ್ರು. ಹ್ಯಾನೋವರ್ ಸ್ಟೇಷನ್ ಇಂದ ಹೊರಡುವಾಗ ಎಲ್ಲ ಕೂಡ ಸಾಮಾನ್ಯವಾಗಿಯೇ ಇತ್ತು. ಕೋಚ್ ನಂಬರ್ 1ರಲ್ಲಿ ಜಾರ್ಜ್ ಡಿಟಮನ್ ತಮ್ಮ ಕುಟುಂಬದ ಜೊತೆ ಪ್ರಯಾಣ ಮಾಡ್ತಿದ್ರು. ಅವರ ಪ್ರಯಾಣ ಸೊಗಸಾಗಿನೇ ಸಾಗ್ತಿತ್ತು. ಆದ್ರೆ ಕೆಲವು ನಿಮಿಷಗಳ ನಂತರ ಟ್ರೈನ್ ನ ಫ್ಲೋರ್ಗೆ ಯಾವುದೋ ಒಂದು ವಸ್ತು ಬಂದು ಹೊಡೆದಂತೆ ಅನುಭವ ಆಗುತ್ತೆ. ಒಂದು ನಿಮಿಷದ ನಂತರ 2 ಸೀಟ್ಗಳ ಮಧ್ಯ ಒಂದು ಸ್ಟೀಲ್ ನ ತುಂಡು ಫ್ಲೋರ್ ಅನ್ನ ಸೀಳಿ ಒಳಕ್ಕೆ ನುಗ್ಗುತ್ತೆ. ಆ ಒಂದು ಸ್ಟೀಲ್ ನ ತುಂಡು ಬೇರೆ ಯಾವುದೂ ಅಲ್ಲ, ಆ ಚಕ್ರದ ಹೊಡೆದಂತ ಭಾಗ ಆಗಿತ್ತು. ಇದನ್ನು ನೋಡಿ ಜಾರ್ಜ್ ಮತ್ತು ಅವನ ಕುಟುಂಬ ನಡುಗೆ ಹೋಗ್ತಾರೆ. ಅದು ಸ್ವಲ್ಪ ಎಡಕ್ಕೋ ಅಥವಾ ಬಲಕ್ಕೋ ಬಂದಿದ್ರೆ ಅವನ ಕುಟುಂಬ ಜೀವಂತವಾಗಿರ್ತಾ ಇರ್ಲಿಲ್ಲ. ಜಾರ್ಜ್ ಕೂಡಲೇ ತನ್ನ ಹೆಂಡತಿ ಮತ್ತು ಮಕ್ಕಳನ್ನ ಪಕ್ಕದ ಕಂಪಾರ್ಟ್ಮೆಂಟ್ಗೆ ಕಳುಹಿಸಿ ಕಂಡಕ್ಟರ್ ಅನ್ನ ಹುಡ್ಕೋದಕ್ಕೆ ಹೋಗ್ತಾನೆ. ಕಂಡಕ್ಟರ್ ಆ ಒಂದು ಸಮಯದಲ್ಲಿ 3ನೇ ಕೋಚ್ ನಲ್ಲಿ ಇದ್ರು. ಆಗ ಈ ಜಾರ್ಜ್ ಅವನಿಗೆ ನಡೆದಂತ ಎಲ್ಲಾ ಘಟನೆಯನ್ನ ವಿವರಿಸ್ತಾನೆ. ಆದ್ರೆ ಕಂಪನಿಯ ಪಾಲಿಸಿಯಂತೆ ಆ ಕಂಡಕ್ಟರ್ ಮೊದಲು ಸಮಸ್ಯೆಯನ್ನ ನೋಡಿ ದೃಢಪಡಿಸಿ ಆ ನಂತರ ಟ್ರೈನ್ ಅನ್ನ ನಿಲ್ಲಿಸಬೇಕು ಅಂತ ಹೇಳ್ತಾನೆ. ನಂತರ ಇಬ್ರು ಸೇರಿ ಮೊದಲು ಕೋಚ್ ಕಡೆ ಹೋಗ್ತಾರೆ. ರೈಲು ಈಗಲೂ ಕೂಡ 200 ಕಿಲೋಮೀಟರ್ ವೇಗದಲ್ಲಿ ಚಲಿಸ್ತಾ ಇತ್ತು. ಮತ್ತೆ ನಿಧಾನವಾಗಿ ಅದರಲ್ಲಿ ವೈಬ್ರೇಷನ್ ಹೆಚ್ಚಾಗ್ತಾನೆ ಇತ್ತು. ಕಂಡಕ್ಟರ್ ಮತ್ತು ಜಾರ್ಜ್ ಮೊದಲ ಕೋಚ್ಗೆ ತಲುಪುವಷ್ಟರೊಳಗೆ ರೈಲು 3 ಕಿಲೋಮೀಟರ್ ಮುಂದಕ್ಕೆ ಹೋಗಿತ್ತು. ಆ ಒಂದು ಸಮಯದಲ್ಲಿ ಅಪಾಯ ಮತ್ತಷ್ಟು ಹೆಚ್ಚಾಗಿತ್ತು. ರೈಲು ಒಂದು ಡೇಂಜರಸ್ ಸೆಕ್ಷನ್ ಮೂಲಕ ಸಾಗ್ತಿತ್ತು. ಆ ಒಡೆದು ಹೋದಂತ ವೀಲ್ ನ ಪೀಸ್ ಇನ್ನೂ ಕೂಡ ಟ್ರೈನ್ ಕೆಳಗೆ ನೇತಾಡ್ತಾ ಟ್ರ್ಯಾಕ್ಗೆ ಉಜ್ಜುತ್ತಾ ಹೋಗ್ತಿತ್ತು. ರೈಲು ಮೊದಲ ಸೆಕ್ಷನ್ ಪಾಯಿಂಟ್ ಅನ್ನು ದಾಟಿದಾಗ ಟೈರ್ ಕೆಳಕ್ಕೆ ಬಿದ್ದದ್ದು ಟ್ರ್ಯಾಕ್ ಲಿವರ್ಗೆ ಹೊಡೆಯುತ್ತೆ. ಇದಾದಂತ ಒಂದೇ ನಿಮಿಷದಲ್ಲಿ ದೊಡ್ಡ ಅಪಾಯನೇ ಸಂಭವಿಸುತ್ತೆ. ಟ್ರ್ಯಾಕ್ ನ ಸ್ವಿಚ್ ಬದಲಾಗುತ್ತೆ. ಈಗ ರೈಲಿನ ಮೊದಲ ಮತ್ತು ಎರಡನೇ ಕೋಚ್ ಒಂದು ಟ್ರ್ಯಾಕ್ನಲ್ಲಿ ಇದ್ವು. ಆದ್ರೆ ಮೂರನೇ ಕೋಚ್ ಇನ್ನೊಂದು ಟ್ರ್ಯಾಕ್ಗೆ ಹೋಗುತ್ತೆ. ಅಂದ್ರೆ ರೈಲಿನ ಮುಂದೆ ಮತ್ತು ಹಿಂಭಾಗ ವಿಭಿನ್ನ ದಿಕ್ಕುಗಳಲ್ಲಿ ಇತ್ತು. ಟ್ರೈನ್ ಬಾಡಿ ಟ್ವಿಸ್ಟ್ ಆಗಿ ಕೋಚ್ ನಂಬರ್ 3 ನೇರವಾಗಿ ಒಂದು ಬ್ರಿಡ್ಜ್ ಕಾಂಕ್ರೀಟ್ ಪಿಲ್ಲರ್ಗೆ ಹೊಡೆಯುತ್ತೆ. ಆ ಒಂದು ಭಯಾನಕ ಅಪಘಾತ ಸೇತುವೆ ಅರ್ಧ ಭಾಗವನ್ನೇ ಬ್ರೇಕ್ ಮಾಡಿತ್ತು. ಕೋಚ್ ನಂಬರ್ 4ರ ಕುಸಿತದಿಂದ ಬ್ರಿಡ್ಜ್ ಅವಾಯ್ಡ್ ಮಾಡುತ್ತೆ, ಆದ್ರೆ ಅದರ ಎಂಬ್ಯಾಕ್ಮೆಂಟ್ಗೆ ಹೊಡೆಯುತ್ತೆ. ಆ ಒಂದು ಸಮಯದಲ್ಲಿ 3 ಜನ ರೈಲ್ವೆ ಕಾರ್ಮಿಕರು ತಮ್ಮ ಪ್ರಾಣವನ್ನ ಕಳೆದುಕೊಳ್ತಾರೆ. ಕೋಚ್ ನಂಬರ್ 5 ಮತ್ತು 6 ಕುಸಿತನೇ ಬ್ರಿಡ್ಜ್ ನ 300 ಟನ್ ಭಾಗದ ಮೇಲೆ ಬೀಳುತ್ತೆ. ಆ ಎರಡು ಕೋಚ್ಗಳ ಬಳಿಕ ಕೇವಲ 6 ಇಂಚಸ್ ಮಾತ್ರ ಉಳಿದಿತ್ತು. ಹಿಂದೆ ಬರ್ತಾದಂತ ಉಳಿದಂತ ಕೋಚ್ ನಂಬರ್ 7, 8, 9 ಮತ್ತೆ 10 ಫುಲ್ ಸ್ಪೀಡ್ ನಲ್ಲಿ ಪರಸ್ಪರ ಹೊಡೆದಾಗ ಪೇಪರ್ನ ರೀತಿ ಫೋಲ್ಡ್ ಆಗಿ ಹೋಗಿದ್ವು. ಮೊದಲ ಎರಡು ಕೋಚ್ ಅಂದ್ರೆ ಜಾರ್ಜ್ ಮತ್ತು ಅವನ ಫ್ಯಾಮಿಲಿ ಇದ್ದಂತ ಕೋಚ್ ಸುರಕ್ಷಿತವಾಗಿ ಇತ್ತು. ಫ್ರಂಟ್ ಲೋಕೋಮೋಟಿವ್ 3 ಕಿಲೋಮೀಟರ್ ಮುಂದೆ ಹೋಗಿ ನಿಂತು ಹೋಗುತ್ತೆ. ಕೋಚ್ ನ ನಂಬರ್ 3 ಬ್ರಿಡ್ಜ್ಗೆ ಹೊಡೆದಾಗ ಇಂಜಿನಿಯರ್ ಮತ್ತು ಡ್ರೈವರ್ಗೆ ಶಾಕ್ ಆಗಿತ್ತು. ಆದ್ರೆ ಹಿಂದಿನ ಕೋಚ್ ನಲ್ಲಿ ಯಾವ ರೀತಿಯ ಭಯಾನಕ ಘಟನೆ ಆಗಿತ್ತು ಎಂಬುದರ ಅರಿವೇ ಅವ್ರಿಗೆ ಇರಲಿಲ್ಲ ಮತ್ತೆ ಅವರು ಅದನ್ನ ಗಮನಿಸಲಿಲ್ಲ. ಈ ಒಂದು ಭಯಾನಕ ಅಪಘಾತ ನಡೆದಂತ ಜಾಗದಲ್ಲಿ ನಾಮಿ ಎಂಬ ಒಂದು ಸಣ್ಣ ಟೌನ್ ಇತ್ತು. ಆ ಒಂದು ಭೀಕರ ಅಪಘಾತದ ಶಬ್ದ ಕೇಳಿಸಿದ್ದಾಗೇನೆ ಅಲ್ಲಿನ ಜನರು ತಕ್ಷಣ ಓಡ್ ಬರ್ತಾರೆ. ಅವರ ಕಣ್ಮುಂದೆ ಕಂಡಂತ ಈ ಒಂದು ದೃಶ್ಯವನ್ನ ಅವರು ಜೀವಮಾನದಲ್ಲೇ ಯಾರು ಕೂಡ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಭೀಕರವಾಗಿದ್ದು ಆ ದೃಶ್ಯ. ನಜ್ಜುಗುಜ್ಜಾಗಿದಂತ ಕೋಚ್ಗಳು, ಮುರಿದು ಹೋಗಿದಂತ ಕಬ್ಬಿಣದ ತುಂಡುಗಳು, ಬೆಂಕಿ ಮತ್ತು ಕೋಚ್ಗಳ ಒಳಗೆ ಸಿಕ್ಕಾಕೊಂಡಿದ್ದವರ ಕೂಗಾಟ, ಚೀರಾಟ, ಅಳಲು. ಕೆಲವರು ಸೇತುವೆ ಅವಶೇಷಗಳ ಕೆಳಗೆ ಸಿಕ್ಕಾಕೊಂಡಿದ್ರು, ಕೆಲವರು ತಮ್ಮ ಸೀಟ್ಗಳ ಅಡಿಯಲ್ಲಿ ಅಡ್ಕೊಂಡಿದ್ರು. ಪ್ರೆಷರ್ ಪ್ರೂಫ್ ನ ವಿಂಡೋಗಳನ್ನ ಟ್ರೈನಲ್ಲಿ ಬಳಸಿದ್ರಿಂದ ಬಹಳ ಗಟ್ಟಿಯಾಗಿದ್ವು. ಅದನ್ನ ಹೊಡೆದಾಕಿ ಜನರನ್ನ ರಕ್ಷಣೆ ಮಾಡೋದು ಬಹಳ ಕಷ್ಟಕರವಾಗಿತ್ತು. ರೆಸ್ಕ್ಯೂ ವರ್ಕರ್ಗಳು ಹೆವಿ ಮೆಷಿನ್ಗಳನ್ನ ಕರ್ಸ್ಬೇಕಾಯ್ತು. ಆದ್ರೂ ಕೂಡ ಜನರನ್ನ ಸುರಕ್ಷಿತವಾಗಿ ರಕ್ಷಣೆ ಮಾಡೋದಕ್ಕೆ ಬಹಳ ಸಮಯ ತಗೊಳ್ತು. 1000ಕ್ಕೂ ಹೆಚ್ಚು ರೆಸ್ಕ್ಯೂ ವರ್ಕರ್ಗಳು, ಆಂಬ್ಯುಲೆನ್ಸ್ಗಳು, ಮಿಲಿಟರಿ ಪಡೆ, ಡಾಕ್ಟರ್ಗಳು ಎಲ್ಲರೂ ಕೂಡ ಸೇರಿ ರೆಸ್ಕ್ಯೂ ಆಪರೇಷನ್ ಶುರು ಮಾಡ್ತಾರೆ. ಹತ್ತಿರದಲ್ಲಿ ಒಂದು ಮೆಡಿಕಲ್ ಕಾನ್ಫರೆನ್ಸ್ ನಡೀತಾ ಇತ್ತು. ಅಲ್ಲಿದ್ದಂತ 40 ಜನ ವೈದ್ಯರು ಕೂಡ ತಕ್ಷಣ ಸ್ಥಳಕ್ಕೆ ಬಂದು ರೆಸ್ಕ್ಯೂ ಅನ್ನ ಶುರು ಮಾಡ್ತಾರೆ. ಆದ್ರೆ ಅದಾಗ್ಲೇ ಎಲ್ಲ ಕೂಡ ಮುಗಿದೋಗಿತ್ತು. ಆ ಒಂದು ಅಪಘಾತದಲ್ಲಿ ಒಟ್ಟು 101 ಜನ ಮೃತಪಟ್ಟಿದ್ರು. 88 ಜನ ತೀವ್ರವಾಗಿ ಗಾಯಗೊಂಡಿದ್ರು. ಸುಮಾರು 100 ಜನರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ವು. ಮೊದಲ ಎರಡು ಕೋಚ್ಗಳಲ್ಲಿ ಇದ್ದವರು ಬದುಕಿದ್ರು. ವೀಕ್ಷಕರೇ, ಒಂದ್ ಕಾಲದಲ್ಲಿ ಜಗತ್ತಿನ ಸುರಕ್ಷಿತ ಟ್ರೈನ್ಗಳು ಅಂತ ಪರಿಗಣಿಸಲ್ಪಟ್ಟಿದ್ದಂತ ಜರ್ಮನ್ನ ಹೈ ಸ್ಪೀಡ್ ಟ್ರೈನ್ಗಳ ಪ್ರತಿಷ್ಠೆಯನ್ನ ಈ ಒಂದು ದುರಂತ ಸಂಪೂರ್ಣವಾಗಿ ಧೂಳಿಪಟ ಮಾಡಿತ್ತು. ಈ ಒಂದು ಅಪಘಾತ ಕೇವಲ ಜರ್ಮನ್ ಅಷ್ಟೇ ಅಲ್ಲದೆ ಸ್ಪೀಡ್ ಟ್ರೈನ್ ನೆಟ್ವರ್ಕ್ ಬಳಸುವಂತ ಫ್ರಾನ್ಸ್, ಇಟಲಿ ಮತ್ತು ಜಪಾನ್ ದೇಶಗಳ ಜನರನ್ನ ಬೆಚ್ಚಿ ಬೀಳಿಸಿತ್ತು. ಇನ್ವೆಸ್ಟಿಗೇಟರ್ಗಳು ಸಂಪೂರ್ಣ ಸ್ಥಳವನ್ನು ವಿಶ್ಲೇಷಿಸಿದಾಗ ಮೊದಲಿಗೆ ಟ್ರ್ಯಾಕ್ ಮೇಲೆ ಯಾವುದೋ ವಾಹನ ಅಡ್ಡ ಬಂದು ಈ ಒಂದು ಅವಘಡ ಸಂಭವಿಸಬಹುದು ಅಂತ ಊಹೆ ಮಾಡಿದ್ರು. ಆದ್ರೆ ಅವರು ಕೋಚ್ ನಂಬರ್ 1 ನ ನೆಲದೊಳಗೆ ನುಗ್ಗಿರುವಂತಹ ಚಕ್ರದ ಭಾಗವನ್ನ ಕಂಡಾಗ ಎಲ್ಲ ಕೂಡ ಸ್ಪಷ್ಟವಾಗಿತ್ತು. ಲಾಗ್ಗಳನ್ನ ಪರಿಶೀಲನೆ ಮಾಡಿದಾಗ ಟ್ರೈನ್ ನ ಅದೇ ಚಕ್ರದಲ್ಲಿ ಹಿಂದೆ ಹಲವು ಬಾರಿ ಫ್ಲಾಟ್ ಸ್ಪಾಟ್ ಸಮಸ್ಯೆ ವರದಿ ಆಗಿರೋದು ಗೊತ್ತಾಗುತ್ತೆ. ಅದು ಒಂದೆರಡು ಬಾರಿ ಅಲ್ಲ, ಬರೋಬ್ಬರಿ 8 ಸಲ. ಆದ್ರೂ ಕೂಡ ಆ ಒಂದು ಚಕ್ರವನ್ನ ಬದಲಿಸಿರ್ಲಿಲ್ಲ. 1992ರಲ್ಲಿ ಫ್ರೌನ್ ಹೋಫರ್ ಎಂಬ ಜರ್ಮನ್ ರಿಸರ್ಚ್ ಸಂಸ್ಥೆ ಹೈ ಸ್ಪೀಡ್ ಟ್ರೈನ್ಗಳಲ್ಲಿ ರೆಸಿಲಿಯಂಟ್ ವೀಲ್ಗಳು ಅಪಾಯಕಾರಿಯಾಗಿರಬಹುದು ಅಂತ ಎಚ್ಚರಿಕೆಯನ್ನ ಕೊಟ್ಟಿತ್ತು. 1992ರಲ್ಲಿ ಹ್ಯಾನೋವರ್ ಟ್ರಾಮ್ ಕಂಪನಿ ಕೂಡ ಇದೇ ರೀತಿಯ ವಾರ್ನಿಂಗ್ ಅನ್ನ ಕೊಟ್ಟಿತ್ತು. ಆದ್ರೂ ಕೂಡ ಈ ಎರಡು ವಾರ್ನಿಂಗ್ಗಳನ್ನ ಕಡೆಗಣಿಸಿ ಮುಂದೆ ಹೋಗ್ತಿದ್ರು. ಕೊನೆಗೆ 1998 ಜೂನ್ 3ನೇ ತಾರೀಕು ಕೇವಲ ಒಂದು ಚಕ್ರ ಒಡೆದು ಹೋಗಿದ್ರಿಂದ ಇಷ್ಟೊಂದು ದೊಡ್ಡ ದುರಂತ ಸಂಭವಿಸಿತ್ತು. ಈ ಒಂದು ಘಟನೆ ಬಳಿಕ ಎಲ್ಲ ಹೈಸ್ಪೀಡ್ ಟ್ರೈನ್ಗಳ ಚಕ್ರಗಳನ್ನ ಮತ್ತೆ ಮೋನೋಬ್ಲಾಕ್ ಡಿಸೈನ್ಗೆ ಬದಲಾಯಿಸಿದರು. ಮತ್ತೆ ಜಂಕ್ಷನ್ ಪಾಯಿಂಟ್ಗಳ ಸುತ್ತಮುತ್ತ ಇರುವಂತಹ ಅನೇಕ ಸೇತುವೆಗಳನ್ನ ಸ್ಥಳಾಂತರ ಮಾಡಿದ್ರು. ಇಂಥ ದುರಂತ ಮತ್ತೊಮ್ಮೆ ಸಂಭವಿಸಿದಂತೆ ಕ್ರಮವನ್ನ ಕೈಗೊಳ್ಳಲಾಯಿತು. ಈ ಒಂದು ಅಪಘಾತದ ನಂತರ ಜರ್ಮನ್ ತನ್ನ ಸಂಪೂರ್ಣ ರೈಲು ವ್ಯವಸ್ಥೆಯನ್ನೇ ಮರು ಮೌಲ್ಯಮಾಪನ ಮಾಡ್ತು. ಭವಿಷ್ಯದಲ್ಲಿ ಏನಾದರೂ ಇಂಥ ಘಟನೆ ಸಂಭವಿಸಿದರೆ ಟ್ರೈನ್ನ ಒಳಗಡೆ ಸಿಕ್ಕಾಕೊಂಡವರನ್ನ ಕಿಟಕಿಯಿಂದ ಒಡೆದು ಹೊರ ಕರೆತರೋದಕ್ಕೆ ಪ್ರೆಷರ್ ಪ್ರೂಫ್ ಕಿಟಕಿಗಳನ್ನ ಬದಲಾಯಿಸಲಾಯಿತು. ವೀಕ್ಷಕರೇ, ಒಂದು ಸಣ್ಣ ನಿರ್ಲಕ್ಷ್ಯ ಎಂಥ ಅಪಘಾತವನ್ನು ತಂದೊಡ್ಡುತ್ತೆ ಅನ್ನೋದಕ್ಕೆ ಈ ಒಂದು ಘಟನೆ ಜ್ವಲಂತ ಸಾಕ್ಷಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸೋಣ. ನಮಸ್ಕಾರ.